ಸ್ನೇಹಿತರೆ, ಇದೀಗ chandan shetty niveditha gowda ಒಂದಾಗಿರೋ ವಿಚಾರ ನಿಮಗೂ ಕೂಡ ಖುಷಿಯಾಗಿದೆ. ಹಾಗೆ ಇದೀಗ ಕೊನೆಯದಾಗಿ ಡಿವೋರ್ಸ್ ಆದ ನಂತರ ಕೊನೆಯದಾಗಿ ಒಂದಾಗುವ ಒಂದು ಸನ್ನಿವೇಶದಲ್ಲಿ ಕೊನೆಯ ಮಾತುಗಳನ್ನು ಆಡಿದ್ರು ಫೋನ್ ಕಾಲ್ನಲ್ಲಿ. ಸೊ ಇದು ಸಿಕ್ಕಾಪಟ್ಟೆ ವೈರಲ್ ಆಗಿದೆ ವೀಕ್ಷಕರೇ. ಬನ್ನಿ, ಏನಂತ ಮಾತನಾಡಿದ್ರು, ಹೇಗೆ ಕನ್ವಿನ್ಸ್ ಮಾಡಿದ್ರು, ಹೇಗೆ ಕಾಂಪ್ರಮೈಸ್ ಆದ್ರು ಎಲ್ಲ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಬಿಗ್ ಬಾಸ್ ನಲ್ಲಿ ತನ್ನದೇ ಆದ ಹೆಸರನ್ನ ಪಡೆದುಕೊಂಡಂತಹ chandan shetty ಹಾಗೂ niveditha gowda ಇವಾಗಲೂ ಅದೇ ಒಂದು ಹೆಸರಿನಲ್ಲಿ ಇವತ್ತು ಕೂಡ ಬಹಳ ವಿಭಿನ್ನ ಶೈಲಿಯಲ್ಲಿ ಒಂದು ನಟನೆಯ ಮೂಲಕ ಆಗಿರ್ಬೋದು, ಹಾಗೆ ಚಂದನ್ ಅವರ ಆಡುಗ ಆಡುವ ಮೂಲಕ ಆಗಿರ್ಬೋದು ಒಳ್ಳೆಯ ಹೆಸರನ್ನ ಪಡ್ಕೊಂಡಿದ್ದಾರೆ ವೀಕ್ಷಕರೇ. ಸೊ ಈ ಒಂದು ಜೋಡಿ ಅಚ್ಚುಮೆಚ್ಚಾಗಿದೆ. ಸೊ ಕನ್ನಡದ ಎಲ್ಲಾ ಒಂದು ಸೆಲೆಬ್ರಿಟಿಗಳಿಗಿಂತ ಈ ಜೋಡಿ ಬಹಳ ಫೇಮಸ್ ಆಗಿತ್ತು. ಯಾಕೆಂದ್ರೆ niveditha gowda ಅವರ ಮುಗ್ಧ ಮಾತುಗಳಿಗೆ ಅನೇಕ ಜನರು ಮನಸೋತವರ ಇಲ್ಲ. ಅಂತದ್ರಲ್ಲಿ ಇದೀಗ ರ್ಯಾಪರ್ ಸಿಂಗರ್ ಅಂತಹ ಒಂದು ಏನು ಮದ್ಯಪ್ರಿಯರಿಗೆ ಆಗಿರ್ಬೋದು, ಹುಡುಗಿಯರಿಗೆ ಆಗಿರ್ಬೋದು, ಆದ್ರೆ ಚಂದನ್ ಅವರ ಹಾಡುಗಳು ಬಹಳ ಅಚ್ಚು ಮೆಚ್ಚು. ಅವರ ಹಾಡನ್ನ ಕೇಳಿದವರು ಸ್ಟಪ್ ಆಗದೆ ಇರೋದೋ ಇಲ್ಲ, ಕುಣಿದು ಕುಪ್ಪಳಿಸ್ದು ಬಿಡ್ತಾರೆ ವೀಕ್ಷಕರ. ಅಂಥದ್ರಲ್ಲಿ ಇವರಿಬ್ಬರು ಬಹಳ ಫೇಮಸ್ ನ ಒಂದು ಸೆಲೆಬ್ರಿಟಿಗಳು ಅಂತಾನೆ ಹೇಳ್ಬೋದು. ಆದರೆ ಏನೋ ಗೊತ್ತಿಲ್ಲ ವೀಕ್ಷಕರೇ, ಇತ್ತೀಚೆಗೆ ದಿಢೀರೆಂದು ಇವರಿಬ್ಬರ ಜೀವನದಲ್ಲಿ ಅಂತ್ಯವಾಗುವ ಬಿಡ್ತು. ಯಾಕೆಂದ್ರೆ ಅಂತ್ಯವಾಗ್ಬಿಡ್ತು ಅಂದ್ರೆ ಇವರಿಬ್ಬರು ಸುಖ ಜೀವನವನ್ನ ಅನುಭವಿಸ್ತಾ ಇದ್ದಂತಹ ಸಮಯದಲ್ಲಿ ಮೂರನೇ ವ್ಯಕ್ತಿನೋ ಇಲ್ಲ ಯಾವುದೋ ಒಂದು ಸಣ್ಣ ತಪ್ಪಿಗೆ ಗೊತ್ತಿಲ್ಲ ವೀಕ್ಷಕರೇ, ಇವರ ಮಧ್ಯೆ ಬೆರುಕನ್ನ ಕಂಡುಬಿಟ್ಟಿದೆ. ಇವತ್ತು ಆ ಬೆರುಕು ಒಡೆದು ಹೋದ ಎರಡು ತಿಂಗಳ ನಂತರ, ಡಿವೋರ್ಸ್ ಆಗಿ ಎರಡು ತಿಂಗಳ ನಂತರ ಮತ್ತೆ ಒಂದಾಗಿದ್ದಾರೆ ವೀಕ್ಷಕರೇ. ಇದು ನಿಜಕ್ಕೂ ಖುಷಿಯ ವಿಚಾರ. ಸೊ ಒಂದಾಗುವ ಒಂದು ಪ್ರಯತ್ನದಲ್ಲಿ ಫೋನ್ ಮಾಡಿ niveditha gowda ಕಾಲ್ ಮಾಡಿದ್ದಾರೆ chandan shettyಗೆ. ಚಂದನ್, ನಿಮ್ಮನ್ನ ಬಿಟ್ಟಿರಕ್ಕೆ ಆಗ್ತಾ ಇಲ್ಲ, ನಾನೇನು ತಪ್ಪು ಮಾಡಿಲ್ಲ, ನಮ್ಮನ್ನ ನಂಬಿ ಅಂತ ಹೇಳಿ ಕನ್ವಿನ್ಸ್ ಮಾಡಿದ್ದಾರೆ. ಇದು chandan shetty ಅವರ ದೊಡ್ಡ ಗುಣ. ಯಾವುದೇ ತಪ್ಪು ಮಾಡಿಲ್ಲ ಅನ್ಕೊಂಡು ಇದೀಗ niveditha gowda ಅವರನ್ನ ಬಹಳ ಮುಗ್ಧತೆಯಿಂದ ಮಾತನಾಡಿಕೊಂಡು ಒಪ್ಪಿಕೊಂಡಿದ್ದಾರೆ. ಮತ್ತೊಮ್ಮೆ ಹೊಸ ಜೀವನಕ್ಕೆ ಕಾಲಿಟ್ಟಿದ್ದಾರೆ ವೀಕ್ಷಕರೇ. ನೋಡಿದ್ರಲ್ಲ, ಈ ಒಂದು ಸಣ್ಣ ಕೋಪಕ್ಕೆ ಗುರಿಯಾಗಿ ಮತ್ತು ತಾಳ್ಮೆಯಿಂದ ಮಾತುಗಳನ್ನ ಆಲಿಸಿದ್ರೆ ಯಾವತ್ತೂ ಕೂಡ ಈ ರೀತಿ ಆಗ್ತಾ ಇಲ್ಲ ಅನ್ಸುತ್ತೆ. ಸೊ ಇವತ್ತು ಎಡವಿ ಮತ್ತೆ ಒಂದು ಬುದ್ಧಿ ಕಲಿಯುವ ಒಂದು ಪ್ರಯತ್ನಕ್ಕೆ ಬಂದಿದ್ದಾರೆ. ಸೊ ಈ ಇವರಿಬ್ಬರ ಜೀವನ ಸುಖಕರವಾಗಿರ್ಲಿ ಅಂತ ಹೇಳ್ತಾ ನಾನು ಕೂಡ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನೀವು ಕೂಡ ಆ ಒಂದು ಹೊಸ ಜೋಡಿ ಅಂತಾನೆ ಅನ್ಕೊಳ್ಳಿ. ಸೊ ಈ ಒಂದು ಜೋಡಿಗೆ ಶುಭ ಕೋರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.